ಇದು ಎಲ್ಲಾ ಈ ಒಂದು ರಿಯಾಲಿಟಿ ಶೋಸ್ ನೋಡಿದ್ರೆ ಗೊತ್ತಿರೋದ್ರಿಂದ ಅವರು ಯಾರು ಒಬ್ಬನ
ಅವ್ರು ಭಯನೇ ಬೀಳ್ತಲ್ಲ ನೋಡಿ, ಇನ್ನು ತಕೊಳ್ಳಿ ಬೀಳ್ತಾ ಇದೆ.
ದಕ್ಷಿಣ ಕನ್ನಡದ ದಕ್ಷಿಣ ಕನ್ನಡದ
ಹಾಂ,
ಹ್ಞೂ
ಅವ್ರು ಭಯ ಬೀಳ್ತಾನೆ ಇಲ್ಲ.
ಕರ್ನಾಟಕದ ಸಿಂಹಿಣಿ
ತಕೊಳ್ಳಿ ಅಂತೆಲ್ಲ ಇದೆ. ಈ ಕಡೆ ನೋಡ್ತೇವೆ ನೋಡಿ, ನೋಡಿದ್ರೆ ಅವ್ರು ನೋಡಿ ಮತ್ತೆ ಜಾಸ್ತಿ ಮಾಡ್ತಿದ್ದಾರೆ.
ನೋಡಿದಾರೆ ನೋಡಿದಾರೆ ನೋಡಿದ್ದಾರೆ ನೋಡಿದ್ದಾರೆ.
ನೋಡಿ ಜಾಸ್ತಿ ಮಾಡ್ತಿದ್ದಾರೆ.
ನಾನು ಹಂಗೆ ಡೈರೆಕ್ಟಾಗಿ ಹಿಡಿತೀನಿ ನೋಡಿ, ಈಗ ಡೈರೆಕ್ಟಾಗಿ ಹಿಡಿತೀನಿ.
ವೈರಲ್ ಆಗ್ತೀನಿ ಅಂತ, ವೈರಲ್ ಆಗ್ತೀನಿ ಅಂತಾರೆ ಅವರು.
ಹ್ಮ್
ಹ್ಞೂ
ನೀವು ಒಳ್ಳೆ ಕ್ಯಾಪ್ಚರ್ ಇದ್ದೀರಾ.
ಹ್ಮ್
ನಾನು ಹಿಂಗೆ ಹಿಡಿದೆ.
ಅಲ್ಲ, ಒಂದು ಸೆನ್ಸ್ ಬೇಡ ಮಕ್ಕಳು ಆಡೋ ಪಾರ್ಕಲ್ಲಿ.
ಹ್ಞೂ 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 ನೋಡಿ ಇಲ್ಲಿ ಮಕ್ಕಳು ಆಡ್ ಮಕ್ಕಳು ಆಟ ಆಡ್ತಾ ಇದ್ದಾರೆ. ಅದು ಕೂಡ ಇವ್ರಿಗೆ ಪಾರ್ಕ್ ಅಂತ ಪಾರ್ಕ್ ಅಂದ್ರೆ ಏನು ಅನ್ಕೊಂಡ್ಬಿಟ್ಟವ್ರೆ ಅಂತ.
ಭಯ ಅನ್ನೋದಿಲ್ಲ.
ತೀಟೆ ಇದ್ರೆ ವೈರ್ ಹೋಗ್ಬೇಕು.
ಅಲ್ಲಿ ನೋಡಿ ಮಕ್ಕಳೆಲ್ಲ ನೋಡಿ ಹೆಂಗೆ ಆಟ ಆಡ್ತಾ ಇದಾರೆ. ಇಲ್ಲಿ ವಾಕ್ ಎಲ್ಲ ಮಾಡ್ತಾ ಇದಾರೆ, ಏಜ್ ಆದವರೆಲ್ಲ ವಾಕ್ ಎಲ್ಲ ಮಾಡ್ತಾ ಇದಾರೆ. ಆದ್ರೂ ಕೂಡ ಭಯ ಏನೋ ಒಂದು ಯಾವ ಪ್ಲೇಸ್ಲಿ ಏನು ಮಾಡಬೇಕು ಅನ್ನೋದು ಗೊತ್ತಿಲ್ಲ ನೋಡಿ.
ಏನಂತಾರೆ, ಐಷಾರಾಮಿ ಜೀವನ ಮಾಡಬೇಕು ನಾನು.
ಅವ್ರು ನಮ್ಮ ಕ್ಯಾಮ್ರಾ ನೋಡಿದ್ರು ಕೂಡ ರೆಸ್ಪಾಂಡ್ ಮಾಡ್ತಾ ಇಲ್ಲ,
ಜಾಸ್ತಿ ಮಾಡ್ತಾ ಇದಾರೆ, ರೊಚ್ಚಿಗೆದ್ಬಿಟ್ಟವ್ರೆ, ರೊಚ್ಚಿಗೆದ್ಬಿಟ್ಟವ್ರೆ.
ಬೇಕು ಅಂತ ಜಾಸ್ತಿ ಮಾಡ್ತಾರೆ.
ಮಲ್ಲಮ್ಮನ್ ಇಲ್ಲ, ಓಕೆನಾ? ಆ ಅಮ್ಮನ ಮನಸ್ಥಿತಿ ನಾನು ಹೇಳ್ದ ಬೇಕಿದ್ರೆ ಗೆದ್ಬಿಟ್ರೆ ಅಪ್ಪ ನೀವ ಕೊಡ್ರಿ ಸ್ವಾಮಿ, ಮತ್ತು ನನ್ಗೆ ನನ್ನ ಇಡೀ ಕರ್ನಾಟಕದ ಜನತೆ ನನ್ನ ನೋಡಿ ಗುರುತಿದ್ದು ನನ್ನನ್ನು ಗೆಲ್ಸವ್ರೆ, ಒಳ್ಳೇದಾಗ್ಲಿ ಅಂತ ಹೇಳಿ ತೆಗೆದ್ಬಿಟ್ರೆ ಅಮ್ಮ ಪಾಪ ನನ್ನ ಅನ್ಸಿಕೆ.